ಗುಟ್ಟಾಗಿ ಬೆಟ್ಟವಾದ ನಂಟು. ಸೂರ್ಯ ಬೆಳಕು ಹೊಳೆಯುವ ಮುನ್ನವೇ ಹಳ್ಳಿಯ ತೋಟಗಳ ಮಧ್ಯೆ ಓಡಾಡುವ ಗಂಗಾಧರನಿಗೆ ಇಂದು ಮನಸ್ಸು ಖುಷಿಯಲ್ಲ. ಅವನ ಗೆಳೆಯ ಶಿವು ಬಾಲ್ಯದಿಂದಲೂ ಅವನ ಜೊತೆ ಚಿಕ್ಕದೊಂದು ಕುಟುಂಬದಂತೆ ಬೆಳೆದವನು. ಅವರ ಸ್ನೇಹದೊಳಗೆ ನಂಬಿಕೆ, ಪ್ರೀತಿ ಎಲ್ಲವೂ ಇತ್ತು. ಆದರೆ ಅವನ ಮನಸ್ಸಿನಲ್ಲಿ ಇತ್ತೀಚೆಗೆ ಗಂಭೀರವಾದ ಭಯ ಹುಟ್ಟಿಕೊಂಡಿತ್ತು. ಶಿವುವಿನ ಹೆಂಡತಿ ರೇಖಾ ಸೌಂದರ್ಯದ ಅರ್ಥವೇನೋ ಅವಳ ಮುಖದಲ್ಲಿ ಮೂಡಿದಂತೆ. ಮಧುರ ನಗುವಿನ ಹಿಂದೆ ಹೋಳಿದ ಕಣ್ಣನ್ನು ನೋಡಿ ಅನೇಕ ಬಾರಿ ಗಂಗಾಧರ ತನ್ನ ಮನಸ್ಸನ್ನು ಬದಲಾಯಿಸಿಕೊಳ್ಳಲು ಯತ್ನಿಸಿದ್ದ. ಆದರೆ ಆಕೆಯ ಚಲನೆಗಳು, ಮಾತುಗಳು ಅವನ ಹೃದಯದಲ್ಲಿ ಬೇರೂರಿದಂತೆ. ಗುಟ್ಟಾಗಿ ಬೆಟ್ಟವಾಗುವ ಹೊತ್ತಿಗೆ ಆ ದಿನವು ಅವರ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಶಿವು ಊರಿನಿಂದ ಹೊರಗೆ ಹೋಗಿದ್ದ. ಆ ಮನೆಯಲ್ಲಿ ಅದೆಷ್ಟು ಸಮಾಧಾನಕರ ನೆನಪುಗಳು. ಆದರೆ ಇಂದು ಗಂಗಾಧರ ಹಾಗೂ ರೇಖಾ ಅವರಿಬ್ಬರ ನಡುವೆ ಭಾವನೆಗಳ ಹೊಳಪು ಹೆಚ್ಚಾಗಿತ್ತು. ಆ ಬಿರುಸು ಸಂಬಂಧ ಬೆಳೆದಂತೆ ಅವಳು ಗರ್ಭಿಣಿಯಾಗಿದ್ದಾಳೆ. ಗಂಗಾಧರನಿಗೆ ನಿದ್ದೆ ಬರಲೇ ಇಲ್ಲ. ಆಕೆಯ ಹೊಟ್ಟೆಯೊಳಗಿನ ಮಗುವಿಗೆ ತಂದೆ ಯಾರು? ಶಿವು ಇದನ್ನು ಹೇಗೆ ನಿಭಾಯಿಸುತ್ತಾನೆ? ಇವತ್ತಿನವರೆಗೆ ಬದುಕು ನಿರಾಳವಾಗಿತ್ತು. ಆದರೆ ಈಗ ಈ ಸತ್ಯ ಒತ್ತಡವಾಗಿ ಕುಳಿತಿತ್ತು. ಗುಟ್ಟಿನ ಸ್ಫೋಟ. 4 ತಿಂಗಳು ಕಳೆಯುತ್ತಿದ್ದಂತೆ ಹಳ್ಳಿಯಲ್ಲಿ ವದಂತಿಗಳು ಹರಡಲು ಶುರುವಾಯಿತು. ಶಿವು ಆಗಾಗ ಮನೆಗೆ ಬರುವುದಿಲ್ಲ. ಆದರೂ ರೇಖಾ ಗರ್ಭಿಣಿ ಹೇಗೆ? ಜನರ ಚರ್ಚೆಗಳು ತೀವ್ರವಾಗಿದಂತೆ. ಒಂದು ದಿನ ಶಿವು ವಾಪಸ್ಸಾದಾಗ ಅವನು ಗಂಗಾಧರನ ಕಣ್ಣಿಗೆ ಕಣ್ಣಿಟ್ಟು ನೋಡಿದ. ಆ ಕ್ಷಣವೇ ಗಂಗಾಧರನ ಹೃದಯ ನಡುಗಿದ. ನಾನು ಎಲ್ಲವೂ ಅರ್ಥ ಮಾಡಿಕೊಂಡಿದ್ದೇನೆ ಎಂಬುದು ಶಿವುವಿನ ದೃಷ್ಟಿಯಲ್ಲಿತ್ತು. ಆಗ ನೆಟ್ಟಗಾದ ಮಾತು ನಡೆಯಿತು. ನನಗೆ ಸತ್ಯ ಬೇಕು ಎಂದು ಶಿವು ಕೇಳಿದಾಗ ಗಂಗಾಧರನು ತಲೆ ತಗ್ಗಿಸಿದ. ಆ ಕ್ಷಣವೇ ರೇಖಾ ಭಯದಿಂದ ಕಣ್ಣೀರಿಟ್ಟು ಕೂತಳು. ಅಂತ್ಯ ಅಥವಾ ಹೊಸ ಆರಂಭ. ಶಿವು ತಿರುಗಿ ಹೋದನು. ಅದೇ ಕ್ಷಣದಿಂದ ಅವರ ಸ್ನೇಹ, ಸಂಬಂಧ, ಭವಿಷ್ಯ ಎಲ್ಲವೂ ಗೊಂದಲಕ್ಕೆ ಸಿಲುಕಿದವು. ಹಳ್ಳಿಯ ಜನರು ಗಂಗಾಧರನನ್ನು ತಪ್ಪಿಸಿಕೊಂಡರು. ರೇಖಾ ತನ್ನ ಮಗುವಿಗಾಗಿ ಹೊಸ ಜೀವನದ ಹಾದಿ ಹುಡುಕಲು ಹೊರಟಳು. ಆದರೆ ಶಿವು, ಅವನು ಬದುಕಿನಲ್ಲಿ ಮತ್ತೊಮ್ಮೆ ನಂಬಿಕೆಗೆ ಆಸರೆಯಾಗುತ್ತಾನೋ ಅಥವಾ ಹಳೆಯ ನೋವಿನೊಂದಿಗೆ ಬದುಕು ಸಾಗಿಸುತ್ತಾನೋ? ಇದು ಒಂದು ಎಚ್ಚರಿಕೆಯ ಕತೆ, ಒಂದು ತಪ್ಪಾದ ನಿರ್ಧಾರ ಹೇಗೆ ಜೀವಭಂಗ ಮಾಡಬಹುದು ಎಂಬುದರ.